ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹೊಳೆಯೋ ಕೇಶರಾಶಿ ಬೇಕು ಅನ್ನೋರಿಗೆ ಇಲ್ಲಿದೆ ಒಂದು ಸಿಂಪಲ್ ಟಿಪ್ಸ್. ಆ ಟಿಪ್ಸ್ ಯಾವುದು ಬನ್ನಿ ನೋಡೋಣ.
ಕೂದಲ ಕಾಳಜಿಗೆ ಸೀಗೆಕಾಯಿ ಹೇರ್ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಮೊಸರು ಕಾಲು ಕಪ್, ಸೀಗೆಕಾಯಿ ಪುಡಿ ಮೂರು ಟೇಬಲ್ ಚಮಚ, ಒಂದು ಮೊಟ್ಟೆಯ ಬಿಳಿಯ ಭಾಗ, ಕಡಲೆ ಹಿಟ್ಟು ಕಾಲು ಕಪ್. ಮಾಡುವ ವಿಧಾನ: ಮೊದಲಿಗೆ ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ಮೊಸರು, ಮೂರು ಟೇಬಲ್ ಚಮಚ ಸೀಗೆ ಪುಡಿ, ಒಂದು ಮೊಟ್ಟೆಯ ಬಿಳಿಯ ಭಾಗ, ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಹೇರ್ ಪ್ಯಾಕ್ ಅನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ರೆ ಅದು ಇನ್ನು ಹೆಚ್ಚಿನ ರಿಸಲ್ಟ್ ಕೊಡುತ್ತೆ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸ್ಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡ್ಕೊಳ್ಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚ್ಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಮಾತ್ರವಲ್ಲ, ಡ್ಯಾಂಡ್ರಫ್ನ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡ್ಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿಸಿ ಪ್ಯಾಕ್ ಹಚ್ಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಸೀಗೆಕಾಯಿ ಪುಡಿ ಒಂದು ಬಲು ಪುರಾತನ ಹೇರ್ ಕೇರ್ ಪ್ರಾಡಕ್ಟ್. ಇದು ಹೆಚ್ಚಿನ ಎಲ್ಲಾ ಪ್ರಕಾರದ ಕೂದಲಿಗೂ ಕೂಡ ಹೊಂದಿಕೆಯಾಗುತ್ತೆ. ಮಾತ್ರವಲ್ಲ, ಕೂದಲಿನ ಹಲವಾರು ಸಮಸ್ಯೆಗಳು ಇದರಿಂದ ಪರಿಹಾರವಾಗುತ್ತೆ. ಸೀಗೆ ಕೂದಲನ್ನ ನಯವಾಗಿಸಿ ನುಣುಪಾಗಿಸಿ ಕೂದಲಿಗೆ ಒಳ್ಳೆಯ ಕಂಡೀಷನ್ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆಯನ್ನ ತಡೆದು ಕೂದಲನ್ನ ದಟ್ಟವಾಗಿಸುತ್ತೆ ಹಾಗೂ ಕೂದಲಿಗೆ ಒಳ್ಳೆಯ ಸುವಾಸನೆ ಕೊಡುತ್ತೆ. ಇನ್ನು ಕಡಲೆ ಹಿಟ್ಟಿನಲ್ಲಿ manganese, copper, zinc, vitamin B six ಹಾಗೂ ಥಯಮಿನ್ನ ಅಂಶವಿದ್ದು ಇದು ನಿಮ್ಮ ಕೂದಲನ್ನ ನಯ ಹಾಗೂ ನುಣುಪಾಗಿಸುತ್ತೆ. ಬಿರುಸಾದ ಕೂದಲಿರೋರ್ಗೆ ಕಡಲೆ ಹಿಟ್ಟು ಒಂದು ಸುಲಭ ಪರಿಹಾರ. ಕಡಲೆ ಹಿಟ್ಟು ನಿಮ್ಮ ಕೂದಲನ್ನ ಬಲವಾಗಿಸುತ್ತೆ ಹಾಗೂ ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಸಹಕರಿಸುತ್ತೆ. ಇನ್ನು ಮೊಸರು ನಿಮ್ಮ ಕೂದಲನ್ನ ಕಂಡೀಷನ್ ಮಾಡಿ ಕೂದಲಿಗೆ ಆಕರ್ಷಕ ಹೊಳಪು ಕೊಡುತ್ತೆ. ಎಗ್ ವೈಟ್ ನಿಮ್ಮ ಕೂದಲನ್ನ ನಯ ಹಾಗೂ ನುಣುಪಾಗಿಸುತ್ತೆ. ಮಾತ್ರವಲ್ಲ, ಕೂದಲಿಗೆ ಶೈನಿಂಗ್ ಕೊಡುತ್ತೆ. ಹೇರ್ ಪ್ಯಾಕ್ ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದು.
ಪ್ಯಾಕ್ ಹಚ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಹೇರ್ ಪ್ಯಾಕ್ ಅನ್ನ ಹಚ್ಕೊಳ್ಬಹುದು. ಮೊದಲಿಗೆ ಮಿಕ್ಸಿ ಜಾರ್ನಲ್ಲಿ ಕಾಲು ಕಪ್ನಷ್ಟು ಮೊಸರು, ಮೂರು ಟೇಬಲ್ ಚಮಚ ಸೀಗೆ ಪುಡಿ, ಒಂದು ಮೊಟ್ಟೆಯ ಬಿಳಿಯ ಭಾಗ, ಕಾಲು ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hairpack ಮಿಶ್ರಣ ರೆಡಿಯಾಗುತ್ತೆ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡ್ಕೊಂಡಿರುವ hairpack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಸೀಗೆಕಾಯಿ ಪುಡಿ ಒಂದು ಬಲು ಪುರಾತನ ಹೇರ್ ಕೇರ್ ಪ್ರಾಡಕ್ಟ್. ಇದು ಹೆಚ್ಚಿನ ಎಲ್ಲಾ ಪ್ರಕಾರದ ಕೂದಲಿಗೂ ಕೂಡ ಹೊಂದಿಕೆಯಾಗತ್ತೆ. ಮಾತ್ರವಲ್ಲ, ಕೂದಲಿನ ಹಲವಾರು ಸಮಸ್ಯೆಗಳು ಇದರಿಂದ ಪರಿಹಾರವಾಗತ್ತೆ. ಸೀಗೆ ಕೂದಲನ್ನ ನಯವಾಗಿಸಿ ನುಣುಪಾಗಿಸಿ ಕೂದಲಿಗೆ ಒಳ್ಳೆಯ ಕಂಡೀಷನ್ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆಯನ್ನ ತಡೆದು ಕೂದಲನ್ನ ದಟ್ಟವಾಗಿಸುತ್ತೆ ಹಾಗೂ ಕೂದಲಿಗೆ ಒಳ್ಳೆಯ ಸುವಾಸನೆ ಕೊಡುತ್ತೆ. ಇನ್ನು ಕಡಲೆ ಹಿಟ್ಟು ನಿಮ್ಮ ಕೂದಲನ್ನ ಬಲವಾಗಿಸುತ್ತೆ ಹಾಗೂ ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ಮೊಸರು ನಿಮ್ಮ ಕೂದಲನ್ನ ಕಂಡೀಷನ್ ಮಾಡಿ ಕೂದಲಿಗೆ ಆಕರ್ಷಕ ಹೊಳಪು ಕೊಡುತ್ತೆ. ಎಗ್ ವೈಟ್ ನಿಮ್ಮ ಕೂದಲನ್ನ ನಯ ಹಾಗೂ ನುಣುಪಾಗಿಸುತ್ತೆ. ಮಾತ್ರವಲ್ಲ, ಕೂದಲಿಗೆ ಶೈನ್ ಕೊಡುತ್ತೆ. ಹೇರ್ ಪ್ಯಾಕ್ ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸ್ಕೊಳ್ಬಹುದಾಗಿದೆ. ಪ್ಯಾಕ್ ಹಚ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hairpack ಅನ್ನ ಹಚ್ಕೊಳ್ಬಹುದು.
shikakai hair pack ಎಷ್ಟು ಎಫೆಕ್ಟಿವ್ ಅಂತ ನೋಡಿದ್ರಲ್ಲ. ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.